ನೇಮಕಾತಿ ಆಗುತ್ತಾ ಇಲ್ಲ ಅಂತ ಹೇಳಿ ಎಲ್ಲರಿಗೂ ಒಂದು ಡೌಟ್ಸ್ ಇದೆ. ಆ ಡೌಟ್ಗೆ ಒಂದು ಕ್ಲಾರಿಫಿಕೇಶನ್ ಏನಪ್ಪಾ ಅಂತಂದ್ರೆ, ಈ ನೇಮಕಾತಿ ಆಗೋದಕ್ಕೆ ಆಗದೆ ಇರೋದಕ್ಕೆ ಎಲ್ಲದಕ್ಕೂ ಕಾರಣ ಯಾರಪ್ಪ ಅಂತಂದ್ರೆ ಸರ್ಕಾರ. ಸರ್ಕಾರಕ್ಕೆ ನಾನೊಂದು ಮನವಿ ಮಾಡ್ಕೊಂತೀನಿ. ಒಂದು ವರ್ಷದಿಂದ ಒಳ ಮೀಸಲಾತಿ ವರದಿನ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಒಂದು ವರ್ಷ ವೆಯ್ಟ್ ಮಾಡಿದ್ರಿ. ಆ ಒಳ ಮೀಸಲಾತಿ ಮೂಲ ಉದ್ದೇಶ ಏನಾಗಿತ್ತಂತಂದ್ರೆ, ಯಾರು ಬಡವರಿದ್ದಾರೆ ಅವರಿಗೆ ಒಂದು ಸರ್ಕಾರದ ಮೂಲಭೂತ ಸೌಕರ್ಯ ಒದಗಿಸ್ಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ನೀವು ಒಳ ಮೀಸಲಾತಿನ ನೀವು ಜಾರಿಗೆ ಮಾಡಿದ್ದು. ಆದರೆ ಇವತ್ತು ಅಲೆಮಾರಿ ಸಮುದಾಯಕ್ಕೆ 1% ನೀವು ರಿಸರ್ವೇಶನ್ ಕೊಟ್ಟಿದ್ದೇ ಆಗಿದ್ರೆ ಈ ಒಂದು ಸಮಸ್ಯೆ, ಈ ಕರ್ನಾಟಕದ ಸಮಸ್ಯೆ ನಿವಾರಣೆ ಆಗ್ತಿತ್ತು. ಇದಕ್ಕೂ ಮೊದಲು ನೀವು ಇನ್ನೊಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ಅದು ಮೇಜರ್ ಸಮಸ್ಯೆ. ಈ ಹಿಂದೆ ಇದ್ದಂಥ ಸರ್ಕಾರ 50% ಇದ್ದಿದ್ದು 56% ರಿಸರ್ವೇಶನ್ ಜಾಸ್ತಿ ಮಾಡಬೇಕಾದ್ರೆ ಅದು ಬಿಲ್ ತಗೊಂಬಂದು ಯಾವುದೇ ರೀತಿ ಆಕ್ಟ್ ಮಾಡದೇ ಇರೋದು. ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆದ್ಮೇಲೆ ವಿತಿನ್ 6 ಮಂತ್ ನೀವು ಸೆಷನ್ ಒಳಗಡೆ ಬಿಲ್ ಪಾಸ್ ಮಾಡಿಕೊಂಡು ಅದನ್ನ ಆಕ್ಟ್ ಮಾಡಬೇಕಾಯ್ತು, ಮಾಡಿಲ್ಲ. ಇವತ್ತಿನ ದಿನ 50ರಿಂದ 56% ಅದು ಕೂಡ ಕೋರ್ಟಲ್ಲಿದೆ. 50% ರಿಸರ್ವೇಶನ್ ಇದ್ದಿದ್ದು 56%. ಅದಕ್ಕೂ ನೀವು ಅದು ಏನು ಮಾಡಬೇಕು ಅನ್ನೋದು ಇಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಯಾವುದೇ ನಿರ್ಧಾರ ತಗೊಂಡಿಲ್ಲ. ಸುಮಾರು 2.5 ವರ್ಷ ಆಗಿದೆ ಸರ್ಕಾರ ಬಂದು, ಅದು ಇನ್ನೂ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಕ್ಯಾಟಲ್ಲಿ ಅದನ್ನ ಯಾವುದೇ ಒಂದು ನೇಮಕಾತಿ ಆದಾಗ ಕ್ಯಾಟಲ್ಲಿ ಏನಾಗಿತ್ತು, ಡಿಸ್ಪೋಸ್ ಆಗಿತ್ತು. KS notifications 50ರಿಂದ 56% notification quash ಮಾಡಿದ್ರು. ಹೈಕೋರ್ಟ್ ಹೋದ್ಮೇಲೆ ತೀರ್ಗಾ ಈಗ ಹೈಕೋರ್ಟ್ಗೆ ಹೋಗಿದ್ದಾರೆ, ಹೈಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ. ಆ ಒಂದು ಕ್ಲಾರಿಫಿಕೇಶನ್ ಕೊಡ್ದಿರಾ ನೀವು ನೇಮಕಾತಿ ಮತ್ತೆ ಒಳ ಮೀಸಲಾತಿ ಮಾಡಿದ್ರಿ. ಒಳ ಮೀಸಲಾತಿಯಲ್ಲಿ 17% ರಿಸರ್ವೇಶನ್ ಅಲ್ಲಿ 1% ಅಲೆಮಾರಿ ಸಮುದಾಯಕ್ಕೆ ನೀವು ಮೋಸ ಮಾಡಿದ್ರಿ. ಮೋಸ ಇನ್ the sense ಏನಪ್ಪಾ ಅಂತಂದ್ರೆ, ನೀವು ಬೆಕ್ಕನ್ ತಗೊಂಡೋಗಿ ಹುಲಿ ಬೋನ್ಗೆ ಹಾಕ್ದಂಗೆ ಆಯ್ತು. ಸಪ್ರೇಟ್ 1% ನೀವು ಒಂದು ದಿನ ಅವ್ರ ಕಷ್ಟ ಅರ್ಥ ಮಾಡ್ಕೊಂಡಿದ್ರ? ಅಲೆಮಾರಿ ಸಮುದಾಯದ ಕಷ್ಟ, ಜೋಪ್ಡಿಲ್ ಬದುಕ್ತಿದ್ದಾರೆ ಇವತ್ತು ಎಷ್ಟೋ ಜನ. ಇವತ್ತು ಒಂದು ಟೈಮ್ ಊಟಕ್ಕೋಸ್ಕರ ಅವರು ಚಾಟಿ ಏಟಲ್ಲಿ ಒಡ್ಕೊಂಡು ಅವರು ಇದ್ ಮಾಡ್ತಿದ್ದಾರೆ. ಇವತ್ತು ಎಲ್ಲಾ ಸೌಲಭ್ಯ ಕೊಟ್ಟರು ಕೂಡ ಅವರಿಗೆ ಜಾಬ್ ಸಿಗೋದು ತುಂಬಾ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಟೈಮ್ ಟು ಟೈಮ್ ರೆಕ್ರೂಟ್ಮೆಂಟ್ ಆಗಲ್ಲ, ಮತ್ತೆ ಕಾಂಪಿಟೇಷನ್ ಅಷ್ಟಿದೆ. ಅಂಥದ್ರಲ್ಲಿ ಅವ್ರ ಸಮುದಾಯದಲ್ಲಿ ನೀವು ಎಷ್ಟು ಎಷ್ಟು ಎಲ್ಲಿ ಬೆಳ್ಳೆಣಿಕೆ ಎಷ್ಟು ಡಿಗ್ರಿ ಮುಗಿಸ್ಕೊಂಡಿರೋರು ಇದ್ದಾರೆ ಅಷ್ಟೇ. ಅಂಥವ್ರಿಗೆ ನೀವು ಇವತ್ತು ಮೋಸ ಮಾಡಿದೀರಾ ಅಂತಂದ್ರೆ ಎಷ್ಟು ಮಟ್ಟಿಗೆ ಇದನ್ನ ಅಕ್ಸೆಪ್ಟ್ ಮಾಡ್ಬೇಕು ಹೇಳಿ? ಯಾರಾದ್ರೂ ಅಕ್ಸೆಪ್ಟ್ ಮಾಡೋಕ್ಕಾಗುತ್ತಾ? ನಾನು ತುಂಬಾ ಸತಿ ಒಂದು ಮೋರ್ ದೆನ್ 5 ಟೈಮ್ಸು ಮಾನ್ಯ ನಾಗಮೋಹನ್ ದಾಸ್ ಸರ್ನ, ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ನ ಭೇಟಿ ಮಾಡಿದ್ದೆ. ಅವರು ಸೆನ್ಸಸ್ ಮಾಡಕ್ ಮುಂಚೆ ಫಸ್ಟ್ ಟೈಮ್ ವರದಿ ಇದು ಮಾಡಿದಾಗ ಯಾರು ಅಧಿಕಾರಿಗಳು ಒಂದು ಕರೆಕ್ಟ್ ಡಾಕ್ಯುಮೆಂಟ್ಸ್ ಏನು ಕೊಡದೇ ಇರೋದ್ರಿಂದ, ಅಂದ್ರೆ ಕಾಂತರಾಜ್ ಅರಸ್ ರಿಪೋರ್ಟ್ಸ್ ಇಟ್ಕೊಂಡಿರ್ಬೋದು, ಬೇರೆ ರಿಪೋರ್ಟ್ಸ್ ಎಲ್ಲ ಗೌರ್ಮೆಂಟ್ ಅಲ್ಲಿರೋ ಒಂದು ರಿಸೋರ್ಸ್ನ ಕೊಡ್ದಿರ, ಡಾಕ್ಯುಮೆಂಟ್ಸ್ ಕೊಡ್ದಿರ ಡಿಲೇ ಮಾಡ್ತಾ ಹೋದ್ರು. ಅದಾದ್ಮೇಲೆ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡ್ರು, ಸೆನ್ಸಸ್ ಮಾಡೋದಕ್ಕೆ ಸರ್ಕಾರದಿಂದ ಒಂದಷ್ಟು ಫಂಡ್ ಬೇಕಂತ. ಸುಮಾರು 50 ಕೋಟಿ ದುಡ್ಡು ಯುಟಿಲೈಸ್ ಮಾಡಿಕೊಂಡು ಜಸ್ಟಿಸ್ ನಾಗಮೋಹನ್ ಸರ್ ಒಂದು ವರದಿ ಕೊಟ್ಟರು. ಅದರಲ್ಲಿ ಇರೋ ಆಸ್ it is ಅದೇನಿದೆ ರಿಪೋರ್ಟ್, ಅದ್ರ ಪ್ರಕಾರ ನೀವು ಜಾರಿಗೆ ಮಾಡಿದ್ರೆ ಏನು ತೊಂದರೆನೇ ಆಗ್ತಾ ಇರ್ಲಿಲ್ಲ. ಅಲೆಮಾರಿ ಸಮುದಾಯಕ್ಕೆ 1% ರಿಸರ್ವೇಶನ್ ಅದರಲ್ಲಿ ಇತ್ತು. ಆದ್ರೆ ಇವತ್ತು ನೀವು ಎಲ್ಲನೂ ಸೇರಿಸಿ ಅದರಲ್ಲಿ ಅವರೇ ಹೇಳ್ತಾ ಇದ್ದಾರೆ, ಮಾದಿಗ ಕಮ್ಯುನಿಟಿ ಇರ್ಬೋದು, SC ST community ಎಲ್ಲರೂ ಅವ್ರು ಹೇಳ್ತಿದ್ದಾರೆ ಇವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ. ಮೊನ್ನೆ ಮೀಟಿಂಗ್ ಅಲ್ಲಿ ನಾನು ಅಟೆಂಡ್ ಆಗಿದೆ. ಅವ್ರ ಕಷ್ಟ ನೀವು ಅರ್ಥನೇ ಮಾಡ್ಕೊಂತ ಇಲ್ವಲ್ಲ. ಕಮ್ಯುನಿಟೀಸ್ ಲೀಡರ್ಸೇ, ಮುಖಂಡ್ರೆ ಅವರೇ ಹೇಳ್ತಾ ಇದ್ದಾರೆ ಇವ್ರಿಗೆ ಅನ್ಯಾಯ ಆಗ್ತಾ ಇದೆ, ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ನಾವೇ 0.5% ಕೊಡ್ತೀವಿ ಅವರಿಗೆ, ನೀವು ಅವ್ರಿಗೆ 1% ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೀವಾದ್ರೂ ಸಮಸ್ಯೆನ ಯಾವುದೇ ಸರ್ಕಾರ ಆಗಿರ್ಬೋದು ಸಮಸ್ಯೆನ ಬಗೆಹರಿಸ್ಬೇಕು ಹೊರತು ಇನ್ನೊಂದು ಸಮಸ್ಯೆನ ಅದರಲ್ಲಿ ಹುಟ್ಟಾಕ್ಬಾರ್ದು. ಪ್ರತಿ ಒಂದ್ರಲ್ಲೂ ಅದೇ ರೀತಿ ಆದ್ರೆ ಹೆಂಗೆ ಹೇಳಿ? KSL Kannada translation error ಆಗಿತ್ತು ಫಸ್ಟ್ ಟೈಮು. ನೀವು ರೀ ಎಕ್ಸಾಮ್ ಅನೌನ್ಸ್ ಮಾಡಿದ್ರಿ. ಸೆಕೆಂಡ್ ಟೈಮ್ KPSC ಅವ್ರು ಅದೇ ಸಮಸ್ಯೆ ಕ್ರಿಯೇಟ್ ಮಾಡಿದ್ರು. ನೀವೇನ್ ಮಾಡಿದ್ರಿ? ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಕೋರ್ಟ್ ಮೆಟ್ಲೇರಿ ಎಷ್ಟು ಕಷ್ಟ ಅನುಭವಿಸಿದ್ರು. ಒಂದ್ಸತಿ ಆದ್ರೂ ಅದ್ರ ಬಗ್ಗೆ ಯೋಚನೆ ಮಾಡಿದ್ರಾ? ಎಷ್ಟು ಸಮಸ್ಯೆ ಅನುಭವಿಸ್ತಿದ್ದಾರೆ ಇವತ್ತು. ಒಂದು ವರ್ಷದಿಂದ ಒಂದೇ ಒಂದು ನೇಮಕಾತಿ ಆಗ್ತಾ ಇಲ್ಲ. ನಾವು ಒಂದು ವರ್ಷದಿಂದ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತಾನು ಹೇಳ್ತಾ ಇದ್ವಿ. ಇವತ್ತು ನೀವು ಜಾರಿಗೆ ಮಾಡಿದ್ರ? ಸಮಾಜ ಕಲ್ಯಾಣ ಇಲಾಖೆಯಿಂದ ಇವತ್ತು DPR ಸೆಕ್ಷನ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ನೇಮಕಾತಿ ಪ್ರಾರಂಭ ಮಾಡಿ ವಯೋಮಿತಿ ಕೊಡಿ ಅಂತ ಹೇಳಿ. ನಾವು ಇಷ್ಟು ದಿನ ನೇಮಕಾತಿ ಪ್ರಾರಂಭ ಮಾಡಿ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಇನ್ನೊಂದು ಸಮಸ್ಯೆ ಕ್ರಿಯೇಟ್ ಮಾಡಿದ್ರ. ಇವತ್ತು ಅಲೆಮಾರಿ ಸಮುದಾಯಕ್ಕೆ ನಾವೆಲ್ಲರೂ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡಿದೀವಿ. ಇವತ್ತು ಅವ್ರಿಗೆ ಮೋಸ ಆಗ್ತಾ ಇದೆ. ಹೊಟ್ಟೆ ಹಸ್ತೋರ್ಗೆ ಫಸ್ಟ್ ಊಟ ಕೊಡ್ಬೇಕು ನೀವು ಫಸ್ಟು. ನೀವು ಯಾರಿಗೆ ಕೊಡ್ತಾ ಇದ್ದೀರಾ? ಹೊಟ್ಟೆ ತುಂಬಿದವ್ರಿಗೆ ಕೊಡ್ತಾ ಇದ್ದೀರಾ? ಅಲೆಮಾರಿ ಸಮುದಾಯ ಅಂದ್ರೆ ಯಾರು? ರಿಮೋಟ್ ಏರಿಯಾದಲ್ಲಿ ಇದಾರೆ ಅವರು, ಜೋಪಡಿಯಲ್ಲಿ ಇದ್ದಾರೆ. ಅಂಥವ್ರಿಗೆ ನೀವು 1% ಮೀಸಲಾತಿ ಕೊಟ್ಟಿದ್ರೆ ನಿಮ್ಗೆ ಯಾರಾದ್ರೂ ಪ್ರಶ್ನೆ ಮಾಡ್ತಾ ಇದ್ರಾ? ಯಾರ ಮಾತು ಕೇಳ್ಕೊಂಡಿದ್ರೆ ಹೇಳಿ? ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ರಾಜ್ಯದಲ್ಲಿ. ಒಂದು ವರ್ಷದಿಂದ ನೇಮಕಾತಿ ಇಲ್ಲದೆ ಎಷ್ಟು ವಿದ್ಯಾರ್ಥಿಗಳು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋದಕ್ಕೆ ಅಂತ 5-5 ವರ್ಷ ಟೈಮ್ ಇನ್ವೆಸ್ಟ್ ಮಾಡಿದ್ದಾರೆ. ಇವತ್ತು 5 ವರ್ಷ ಓದಿರೋರು ಇವತ್ತು ಮನೆಗೆ ಹೋಗಿ ಇಲ್ಲ ಸಣ್ಣ ಪುಟ್ಟ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಝೊಮ್ಯಾಟೊ ಈ ತರ ಪಾರ್ಟ್ ಟೈಮ್ ಓಲೋ ಊಬರ್ ಅಲ್ಲಿ ಕೆಲಸ, ಅಂದ್ರೆ ಪಾರ್ಟ್ ಟೈಮ್ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಒಂದು ತಿಂಗಳಿಗೆ 10,000, ಮಿನಿಮಮ್ 10,000 ಸ್ಪೆಂಡ್ ಮಾಡ್ತಿದ್ದಾರೆ ಒಬ್ಬೊಬ್ಬ ಸ್ಟೂಡೆಂಟ್ಸು. ಅವ್ರ ಕಷ್ಟ ಅರ್ಥ ಆಗ್ತಾ ಇಲ್ವಾ? ಅವ್ರು ಒಂದು ಟೈಮ್ ಊಟಕ್ಕೋಸ್ಕರ ಅಲ್ದಾಡ್ತಿದ್ದಾರೆ ಇವತ್ತು. ಒಂದು ಕಡೆ ಊಟ ಫ್ರೀ ಸಿಗುತ್ತೆ ಅಂತಂದ್ರೆ ಕ್ಯೂ ಹಚ್ತಾರೆ ಇವತ್ತು ಚಂದ್ರ ಲೇಔಟ್, ವಿಜಯನಗರ, ಧಾರವಾಡ, ಬಿಜಾಪುರದಲ್ಲಿ. ನಿಮ್ಗೆ ಅದೆಲ್ಲ ಕಷ್ಟ ಅರ್ಥ ಆಗ್ತಾ ಇಲ್ವಾ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್? ರಾಜ್ಯದಲ್ಲಿ 43 ಡಿಪಾರ್ಟ್ಮೆಂಟ್ ಇಂದ 2,76,386 ವೇಕೆನ್ಸಿ ಇದೆ. ಅದು ಯಾವಾಗ ಮೇಲ್ ಬಂದಿರೋದು. ಇವಾಗ ಪ್ರೆಸೆಂಟ್ ಏನಿಲ್ಲ ಅಂದ್ರೆ ಆಲ್ಮೋಸ್ಟ್ 3 ಲ್ಯಾಕ್ಸ್ ಇದೆ. ನೀವು ಕರೆಕ್ಟಾಗಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೇ ಕಂಪೈಲ್ ಮಾಡಿ ಒಂದು ರಿಪೋರ್ಟ್ ತರಿಸ್ಕೊಂಡ್ರೆ ಮೋರ್ ದೆನ್ 5 ಲ್ಯಾಕ್ಸ್ ವೇಕೆನ್ಸಿ ಇದೆ. ಕಳೆದ 5 ವರ್ಷದಿಂದ ಮ್ಯಾಕ್ಸಿಮಮ್ ಒಂದು 10,000 ವೇಕೆನ್ಸಿ ಫಿಲ್ ಮಾಡಿರ್ಬೋದು ಲಾಸ್ಟ್ 5 ವರ್ಷದಿಂದ. ರಾಜ್ಯದ ಯುವಕರು ಏನಾಗ್ಬೇಕು ಹೇಳಿ? Employment, unemployment day by day ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಗ್ಯಾರಂಟೀಸ್ ಬಗ್ಗೆ ನಾವು ಮಾತಾಡಕ್ ಹೋಗ್ತಾ ಇಲ್ಲ. ನೀವು ಗ್ಯಾರಂಟೀಸ್ಗೆ ಅಮೌಂಟ್ ಖರ್ಚು ಮಾಡ್ತಾ ಇದ್ದೀರಾ, ಬರ್ತಾ ಇದೆ ರಾಜ್ಯದಲ್ಲಿ, ತಿರ್ಗಾ ಮತ್ತೆ ಏನೋ ರೀಜನರೇಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಫಸ್ಟ್ ಎಂಪ್ಲಾಯ್ಮೆಂಟ್ ಕೊಡಿ ಸ್ವಾಮಿ, ಬೇರೆ ಏನೂ ಕೊಡಬೇಡಿ. ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಿ. ಪ್ರತಿ ಡಿಪಾರ್ಟ್ಮೆಂಟ್ ಅಲ್ಲಿ ಟೀಚರ್ಸ್ ಇಲ್ಲದೆ ಎಷ್ಟೋ ಸ್ಕೂಲ್ಸ್ ಮುಚ್ಕೊಂಡು ಹೋಗ್ತಿದ್ದಾರೆ ಇವತ್ತು. ಸ್ಟೇಷನ್ ಅಲ್ಲಿ ಎಷ್ಟು ನೀವು ಮನೆ ಮನೆಗೆ ಪೊಲೀಸ್ ಅಂತ ಇದ್ ಮಾಡ್ತೀರಾ, ಕ್ಯಾಂಪೇನ್ ಮಾಡ್ತೀರಾ. ಇಲ್ಲಿ ಪೊಲೀಸ್ ಸಿಬ್ಬಂದಿನೇ ಇಲ್ಲ ಅಂತಂದ್ರೆ ಅವ್ರ ಕೆಲಸ ಹೆಂಗ್ ಮಾಡ್ತಾರೆ ಹೇಳಿ? ಎಷ್ಟು ಕಷ್ಟ, ಸ್ಟ್ರೆಸ್ ಆಗ್ತಾ ಇದೆ ಗೊತ್ತಾ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರತಿಯೊಬ್ಬ ಪೊಲೀಸ್ಗೂ. ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ ಅನ್ಕೊಂತೀನಿ. ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಎಷ್ಟು ಸಮಸ್ಯೆ ಕ್ರಿಯೇಟ್ ಮಾಡ್ತಾ ಇದೀರಾ? ಇರೋ ಎರಡು ಸಮಸ್ಯೆ ಇದೆ ಸ್ವಾಮಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂದ್ರೆ ಎರಡು ಸಮಸ್ಯೆ. ಒಂದು, 50ರಿಂದ 56% ಇರೋದನ್ನ ಅದನ್ನ ಬಿಲ್ ತಗೊಂಬಂದ ಆಕ್ಟ್ ಮಾಡಿ, ಅದೊಂದು ಸಮಸ್ಯೆ ಕ್ಲಿಯರ್ ಮಾಡಿ. ಈಗ ಆಲ್ರೆಡಿ ಎಷ್ಟೊಂದು ನೋಟಿಫಿಕೇಶನ್ ಆಗಿದೆ. ಎಲ್ಲ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸು 10-10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿ ಕಲೆಕ್ಟ್ ಮಾಡ್ಕೊಂಡು ಕೋರ್ಟಿಗೆ ಹೋಗ್ತಾ ಇದ್ದಾರೆ ಇವತ್ತು. ಇಷ್ಟು ಸಮಸ್ಯೆನ ಯಾಕೆ ನೀವು ಕ್ರಿಯೇಟ್ ಮಾಡಿದಿರ ಅಂತ ಗೊತ್ತಾಗ್ತಾ ಇಲ್ಲ. ಏನ್ ಪ್ರತಿಯೊಂದು ನೋಟಿಫಿಕೇಶನ್ ಕೋರ್ಟ್ಗೆ ಮೆಟ್ಲೇರ್ಬೇಕಾ? ಪ್ರತಿಯೊಂದು ಸ್ಟೂಡೆಂಟ್ಸ್ ಕೋರ್ಟ್ಗೆ ಹೋಗ್ಬೇಕಾ? ಪ್ರತಿಯೊಂದು ಸಮುದಾಯನೂ ಕೋರ್ಟ್ಗೆ ಹೋಗ್ಬೇಕಾ? ಆ ಅಲೆಮಾರಿ ಸಮುದಾಯ ಅವ್ರ ಹತ್ರ ಏನ್ ದುಡ್ಡಿದ್ಯಾ? ಅವ್ರೇನ ಸಾವು ಶ್ರೀಮಂತರಿದ್ದಾರಾ? ಇಲ್ಲ ಅವ್ರೇನ ಎಜುಕೇಟೆಡ್ ಇದ್ದೆ ಎಲ್ಲ ಏನ್ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಅಲ್ಲಿ ಅಡ್ವೊಕೇಟ್ಸ್ ಇದಾರಾ? ನೀವು ರಿಸರ್ವೇಶನ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಂದ ಎಲ್ಲಿ ಎಜುಕೇಶನ್ ಸಿಗುತ್ತೆ ಹೇಳಿ? ಅವ್ರ ಅಲೆಮಾರಿ ಸಮುದಾಯ ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಮತ್ತೆ ಆರ್ಥಿಕವಾಗಿ ಎಲ್ಲ ಹಿಂದುಳಿದಿದ್ದಾರೆ. ಅವ್ರ ಪರವಾಗಿ ಅಟ್ಲೀಸ್ಟ್ 1% ರಿಸರ್ವೇಶನ್ ಕೊಟ್ಟು ನೇಮಕಾತಿ ಪ್ರಾರಂಭ ಮಾಡಿ ಸ್ವಾಮಿ. ಸಮಸ್ಯೆ ಮೇಲೆ ಸಮಸ್ಯೆ ಯಾಕೆ ಹುಟ್ಟಾಕ್ತೀರಾ ಗೊತ್ತಾಗ್ತಾ ಇಲ್ಲ.
ದಯವಿಟ್ಟು ನಾನು ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೇಳ್ಕೊಳೋದೇನಪ್ಪ ಅಂದ್ರೆ, ರಾಜ್ಯದ ಯುವಕರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ತೋರಿಸಿ. ತುಂಬಾ ಸಮಸ್ಯೆ ಆಗ್ತಾ ಇದೆ. ಇವತ್ತು ವಯೋಮಿತಿ ನೀವು ಒಂದೊಂದು ಐದೈದು ವರ್ಷ ವಯೋಮಿತಿ ಕೊಟ್ರು ಏನ್ ಪ್ರಯೋಜನ ಏನ್ ಹೇಳಿ? ನೀವು ನೇಮಕಾತಿನೇ ಮಾಡ್ತಾ ಇಲ್ಲಲ್ಲ. ನೇಮಕಾತಿ ಮಾಡಿರೋ ಪ್ರತಿಯೊಂದು ನೇಮಕಾತಿಯಲ್ಲೂ ಒಂದೊಂದು ಸಮಸ್ಯೆ ಇದೆ. KPSCಗೆ ಗ್ರೂಪ್ ಸಿ ಅಲ್ಲ, ಗ್ರೂಪ್ ಎ ಎಕ್ಸಾಮ್ಸ್, ಯಾವ ಎಕ್ಸಾಮ್ಸ್ KPSC ಕೊಡಕ್ ಹೋಗ್ಬೇಡಿ. ಒಂದೊಂದು ನೋಟಿಫಿಕೇಶನ್ 3ರಿಂದ 5 ವರ್ಷ ತಗೊಂತಾರೆ ಅವ್ರು ಕಂಪ್ಲೀಟ್ ಮಾಡೋದಕ್ಕೆ. ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಹೇಳಿದ್ದೀನಿ, ಯಾವ ಎಕ್ಸಾಮ್ಸು KPSC ಕೊಡ್ಲೇಬೇಡಿ ಅಂತೇಳಿ. ಎಲ್ಲ ಎಕ್ಸಾಮ್ಸು KE ಕೊಡಿ. ವಿತ್ ಇನ್ ಎ ಟೈಮ್ ಪೀರಿಯಡ್ ಅಲ್ಲಿ ಅವರು ಕಂಪ್ಲೀಟ್ ಮಾಡ್ತಾರೆ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಫೀಸ್ ಒಂದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ 750, 1000 ರೂಪಾಯಿ. ಒಂದು ಅಬ್ಜೆಕ್ಷನ್ ಹಾಕ್ಬೇಕಂದ್ರೆ 50 ರೂಪಾಯಿ ಫೀಸ್ ಪೇ ಮಾಡಬೇಕು. 10ರಿಂದ 15 ಕ್ವಶನ್ ಮಿಸ್ಟೇಕ್ ಮಾಡ್ತಾರೆ KPSC ಅವರು. ಇದೆಲ್ಲ ಸಮಸ್ಯೆ ಇದೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಹೇಳೋದು ಮನವಿ ಮಾಡ್ಕೊಂತೀನಿ, ಮುಂದಿನ ಈ ಯಾವುದೇ ನೋಟಿಫಿಕೇಶನ್ ಆದ್ರೂ ಕೂಡ application fees not more than 100 rupees, 100 rupees ಅಷ್ಟೇ ಇಡಿ.
ಇದೇ ತಿಂಗಳು ನನಗೆ ಇವತ್ತು
UPSC 100 ರುಪೀಸಲ್ಲಿ ಅದು SC, ST, OBC ಮತ್ತು ಹೆಣ್ಮಕ್ಳಿಗೆ, SC, ST ಹೆಣ್ಮಕ್ಳಿಗೆ ಎಲ್ಲರಿಗೂ ಫ್ರೀ ಇದೆ. ಓನ್ಲಿ OBC ಮತ್ತೆ ಜನರಲ್ ಮೆರಿಟ್ಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಆದ್ರೆ ನೀವು ಇಲ್ಲಿ ಚಾರ್ಜ್ ಮಾಡ್ತಾ ಇರೋದು ಎಷ್ಟು?
ಮಾಡೋಕ್ಕಾಗಲ್ಲ ಸರ್, ನಾವು ಕಂಪ್ನಿಯಿಂದ ಪ್ರಾಬ್ಲಮ್ ಮಾಡ್ತೀವಿ.
ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಎಲ್ಲಾನು ಹಂತ ಹಂತವಾಗಿ ಕೊಟ್ಟಿದ್ದೀನಿ.
ನಾನು
ಟೀಚರ್ಸ್ ವೇಕೆನ್ಸಿ ಇದೆ, 70,727 ವೇಕೆನ್ಸಿ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ.
ನಿಮಿಷ ಅರ್ಥ ಮಾಡ್ಕೊಳ್ಳಿ ಸರ್, ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೋರ್ ದೆನ್ 25,000 ವೇಕೆನ್ಸಿ ಇದೆ.
ಮಾಡ್ತಾ ಇದ್ದೀನಿ. ನಿಮಗೆ ಡಾಕ್ಯುಮೆಂಟ್ ನಂಬರ್ ಕೊಟ್ಟರೆ ಡಾಕ್ಯುಮೆಂಟ್
ಇದನ್ನೆಲ್ಲ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ ಮತ್ತು ಅಲೆಮಾರಿ ಸಮುದಾಯಕ್ಕೆ 1% ಏನಿದೆ ಅದು ಕ್ಲಾರಿಫಿಕೇಶನ್ ಕೊಡಿ. ಯಾಕೆಂದ್ರೆ ಯಾವುದೇ ರೀತಿ ಕೋರ್ಟಿಗೆ ಹೋಗೋ ರೀತಿ ಮಾಡಕ್ ಹೋಗ್ಬೇಡಿ. ಒಂದ್ಸತಿ ಕೋರ್ಟಿಗೆ ಹೋದ್ರೆ ವರ್ಷಾನುಗಟ್ಲೆ ಎಳ್ಕೊಂಡು ಹೋಗುತ್ತೆ. Thank you, ನಮಸ್ಕಾರ.